MUDA ಹಗರಣಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗೆ ಅವಕಾಶವನ್ನು ಕೊಡಬೇಕು ಅಂತ ಹೇಳಿ ಬಿಜೆಪಿ ನಾಯಕರು ಅಹೋರಾತ್ರಿಯಾಗಿ ಧರಣಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಇವತ್ತು ಕೂಡ ಅವರ ಪ್ರತಿಭಟನೆ ಮುಂದುವರಿತಿದೆ. ಆದರೆ ಅಧಿವೇಶನದಲ್ಲಿ ಅವಕಾಶ ಸಿಗುತ್ತಾ? ಈ ಬಗ್ಗೆ ಮಾತಾಡೋದಕ್ಕೆ ಪರಿಷತ್ನ ಸಭಾಧ್ಯಕ್ಷರಾಗಿರುವಂತಹ ಹೊರಟ್ಟಿ ಸರ್ ನಮ್ಮ ಜೊತೆ ಇದ್ದಾರೆ, ಮಾತಾಡ್ಸೋಣ. Sir, good morning.
Good morning.
ನಿನ್ನೆ ಈ ಒಂದು ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಚರ್ಚೆಗೆ ಅವಕಾಶವನ್ನ ಕೊಡಿ ಅಂತ ಹೇಳಿದ್ರು, ಆದ್ರೂ ಕೂಡ ಚರ್ಚೆಗೆ ಅವಕಾಶವನ್ನ ಕೊಟ್ಟಿಲ್ಲ. ಇವತ್ತೇನಾದ್ರೂ ಅವಕಾಶ ಸಿಗಬಹುದಾ ಸರ್?
ನಮ್ಮ ಸದನದಲ್ಲಿ ನಿಯಮ ಏನಂದ್ರೆ, ಪ್ರಶ್ನೋತ್ತರ ಮುಗಿದ ನಂತರ ಇದನ್ನು ತೊಗೊಳ್ತೀವಿ ನಾವು. ಪ್ರಶ್ನೋತ್ತರ ಮುಗಿದ ನಂತರ ರೇಸ್ ಮಾಡಿದರು ವಿರೋಧ ಪಕ್ಷ ನಾಯಕರು. ಏನಂದ್ರೆ ಮುಡಾ ಹಗರಣವನ್ನು ನಾವು ಮ ಅದ್ರ ಬಗ್ಗೆ ಮಾತಾಡಬೇಕು, ಎಲ್ಲ ಕಲಾಪಗಳನ್ನು ಮುಂದೂಡಿ ನಮಗೆ ಅನುಮತಿಯನ್ನು ಕೊಡಬೇಕಂತ ಹೇಳಿದರು. ನಾನು ಅದಕ್ಕೆ ಎಲ್ಲ ಸ್ಟಡಿ ಮಾಡಿ, ಇದು ಪ್ರಚಲಿತವಾದಂಥ ಸಮಸ್ಯೆ ಅಲ್ಲ, ಹಳಿ ಸಮಸ್ಯೆ. ಅದ್ರ ಕೂಡ ಈಗಾಗಲೇ ಅವರು ಆಯೋಗವನ್ನು ನೇಮಿಸ್ಯಾರ, ರಿಟೈರ್ಡ್ ಜಡ್ಜನ್ನು. ರಿಟೈರ್ಡ್ ಜಡ್ಜ್ ನೇಮಿಸಿ ಅವರು ನ್ಯಾಯಾಧೀಶ ನ್ಯಾಯಾಧೀಶರ ಅಲ್ಲಿ ನಮ್ಮ ಚರ್ಚೆ ಅದ್ರ ಮೇಲೆ ವ್ಯತಿರಿಕ್ತ ಪರಿಣಾಮ ಬೀರ್ತದೆ ಅನ್ನುವಂಥ ಭಾವನೆಯೂ ಬಂತು. ಎಲ್ಲ ಹಿನ್ನೆಲೆಯಲ್ಲಿ ನಾವು ಅಷ್ಟು ಅದನ್ನು ಸ್ಟಡಿ ಮಾಡಿ ನಾವು ಅದನ್ನು ರಿಜೆಕ್ಟ್ ಮಾಡಿದೆ. ನಾವು ಕೊಡಲಿಕ್ಕೆ ಅವಕಾಶವನ್ನು ಕೊಡಲಿಕ್ಕೆ ಬರೋದಿಲ್ಲ ಅಂತ ಹೇಳಿದೆ. ಅದಕ್ಕೆ ಅವರು ಕೊಡಬೇಕು ಅಂತ ಭಾಳ ಹಠ ಮಾಡಿದರು. ಹಠ ಮಾಡಿದರೆ ಮತ್ತೊಂದು ಸರಿ ಕಾಂಗ್ರೆಸ್ದವ್ರು ಅಂದ್ರೆ ಅವರು ಸರ್ಕಾರವನ್ನು ಇವ್ರನ್ನ ಕೂಡಿ ಮಾತಾಡ್ತಿದ್ದೆ. ಅವರು ರೆಡಿ ಆಗಿಲ್ಲ, ಇವರು ರೆಡಿ ಆಗಿಲ್ಲ. ಹಾಗಾಗಿ ಅನಿವಾರ್ಯವಾಗಿ ಅವರು ಈ ಧರ್ನಾ ಪ್ರಾರಂಭ ಮಾಡ್ಯಾರ. ಇದು ಫಂಡಮೆಂಟಲ್ ರೈಟ್ ಅವ್ರದ್ದು, ಅದು ಮಾಡ್ತಾರೆ, ಅವ್ರು ಸ್ವತಂತ್ರ. ಮಾಡುವಾಗ ನಾವೇನು ಮಾಡೋಕ್ಕಾಗೋದಿಲ್ಲ, ಮಾಡ್ತಾರೆ. ಇವತ್ತು ಅವರನ್ನು ನಾನು ನಿನ್ನೆ ರಾತ್ರಿ ಹನ್ನೆರಡುವರೆ ಮಟ್ಟ ಇದ್ದೆ, ಅವರಿಗೆಲ್ಲ ಕನ್ವಿನ್ಸ್ ಮಾಡಿದೆ. ಕನ್ವಿನ್ಸ್ ಮಾಡಿ ಆಗಿಲ್ಲ. ಇವತ್ತು ನಾವು ಟ್ರೈ ಮಾಡ್ತೀನಿ ಕನ್ವಿನ್ಸ್ ಮಾಡಿ.
ಸರ್, ಯಾಕೆ ಕೊಡಕ್ ಬರಲ್ವಾ ಸರ್ ಅದಕ್ಕೆ ಚರ್ಚೆಗೆ ಅವಕಾಶವನ್ನ?
ನಮ್ಮ ನಿಯಮದಲ್ಲಿ ಅವಕಾಶ ಇಲ್ಲ. ಅವರು ಬೇರೆ ನಿಯಮದಲ್ಲಿ ಕಳಿಸಿದ್ರೆ ಬರ್ತಿತ್ತು. ನಮ್ಮ ನಿಯಮ ಅವ್ರೇನು ಬಂದ್ರೆ ಅಡ್ಜರ್ನ್ಮೆಂಟ್ ಮೋಷನ್ ಕೊಟ್ಟರು. ಅಡ್ಜರ್ನ್ಮೆಂಟ್ ಮೋಷನ್ ಕೊಟ್ಟದಕ್ಕೆ ಬರೋಂಗಿಲ್ಲ ನಮ್ಮ ಇದರಲ್ಲಿ. ಮತ್ತು ಪ್ರಚಲಿತ ಸಮಸ್ಯೆ ಅಲ್ಲ ಅದು, ಹಳೆ ಸಮಸ್ಯೆ ಇರೋದ್ರಿಂದ ಬೇರೆ ರೂಪದಲ್ಲಿ ಕೇಳ್ಬೋದಾಗಿತ್ತು ಅವರು, ಬೇರೆ ಬೇರೆ ಬರ್ತಿತ್ತು. ಇದನ್ನು ಅಡ್ಜರ್ನ್ ಮಾಡೋಕೆ ಇಡೀ ಸದನವನ್ನು ಅಡ್ಜರ್ನ್ ಮಾಡಿ ಎಲ್ಲ ಕಲಾಪಗಳು ಮುಂದೂಡಿ ಅದನ್ನು ನಡ್ಸೋಕ್ಕಾಗೋದಿಲ್ಲ. ಆ ಹಿನ್ನೆಲೆ ಆಯೋಗ ನೇಮಿಸ್ಯಾರ, ಮತ್ತು ಎಸ್ ಐ ಟಿ ಒಳಗಿದೆ, ಸಿ ಬಿ I ಒಳಗಿದೆ. ಹೀಗಾಗಿ ನಮಗೆ ಅವರಿಗೆ ಕಾಂಟ್ರಾಕ್ಟ್ ಆಗಬಾರ್ದು ಅನ್ನೋದಕ್ಕೆ ನಾವು ಕೊಟ್ಟಿಲ್ಲ.
ಓಕೆ, ನಿನ್ನೆ ನೀವು ರಿಜೆಕ್ಟ್ ಮಾಡಿದ್ರು ಕೂಡ ಅವರು ಪದೇ ಪದೇ ರಿಕ್ವೆಸ್ಟ್ ಮಾಡ್ತಾನೆ ಇದ್ರು ಅವಕಾಶವನ್ನ ಕೊಡಿ ಅಂತ. ಇವತ್ತು ಕೂಡ ಆ ಒಂದು ಮನವಿ ಬಂದೇ ಬರುತ್ತೆ ಸರ್. ಇವತ್ತು ಏನಾಗುತ್ತೆ ಸರ್?
ನಿನ್ನೆ ಕೊಟ್ಟಾರ ಅವ್ರು, ನಾವು ರೀಕನ್ಸಿಡರ್ ಮಾಡಂತೇಳಿ. ಹಿಂದಿನ ಸಭಾಪತಿ ರೂಲಿಂಗ್ಗಳನ್ನೆಲ್ಲ ರಾತ್ರಿ ನೋಡೀನಿ, ಇವು ನೋಡೀನಿ. ಮತ್ತು ಈ ಒಂದು ಸರಿ ನಾವು ತೀರ್ಮಾನ ಮಾಡಿದ ರೀಕನ್ಸಿಡರ್ ಮಾಡುವಂಥ ಯಾವುದೇ ಇವು ಇಲ್ಲ. ಏನು ರೀಕನ್ಸಿಡರ್ ಮಾಡಬೇಕು ಅನ್ನುವಂಥ ಯಾವುದೇ ಒಂದು ಅಲ್ಲಿ ಪರಿಸ್ಥಿತಿ ನಿರ್ಮಾಣ ಆಗಿಲ್ಲ. ನೋಡ್ತೀನಿ, ಇವತ್ತು ನಾವು ಇನ್ನೊಮ್ಮೆ ನಾನು ಇಬ್ಬರನ್ನು ಕರಿತೀನಿ, ಸರ್ಕಾರವನ್ನು ವಿರೋಧ ಪಕ್ಷ ಕರೆದು ಮತ್ತೇನಾದರೆ ಅವು ಸರ್ಕಾರವನ್ನು ಕನ್ವಿನ್ಸ್ ಮಾಡ್ತೀನಿ. ಅವರು ಕನ್ವಿನ್ಸ್ ಮಾಡಿ ಒಪ್ಕೊಂಡ್ರೆ ಮಾತಾಡ್ಕೊಡ್ತೀನಿ ನಾನು.
ಓಕೆ ಸರ್, ಪರಿಷತ್ತಲ್ಲಿ ಮತ್ತೆ ಸಭೆನಲ್ಲಿ ಎರಡು ಕಡೆನೂ ಕೂಡ ಸಭಾತ್ಯಾಗವನ್ನು ಮಾಡಿ ಪ್ರತಿಭಟನೆಯನ್ನ ಮಾಡ್ತಾ ಇರುವಂತದ್ದು. ಇವತ್ತು ಕೂಡ ಸಾಕಷ್ಟು ಒತ್ತಡ ಬರುತ್ತೆ. ಜೊತೆಗೆ ಅವರು ಅವಕಾಶವನ್ನ ಕೊಟ್ಟಿಲ್ಲ ಅಂದ್ರೆ ನಾವು ಇನ್ನೂ ಪ್ರತಿಭಟನೆಯನ್ನ ಜೋರ್ ಮಾಡ್ತೀವಿ ಅಂತ ಹೇಳ್ತಿದ್ದಾರೆ. ಸೊ ಇದ್ರ ಬಗ್ಗೆ ಹೇಳೋದಾದ್ರೆ ಸರ್?
ಇವತ್ತು ನಾನು ಅದನ್ನು ಸರ್ಕಾರದವನ್ನು ಕರಿತೀನಿ, ಇವ್ರನ್ನ ಚರ್ಚೆ ಮಾಡ್ತೀವಿ. ಏನಾದರೂ ಸ್ಮೂತ್ ಆದಂಥ ವಾತಾವರಣ ನಿರ್ಮಾಣ ಚರ್ಚೆಗೆ ಅನುಮತಿಯನ್ನು ಕೊಡಬೇಕು ಕೊಡಬಾರ್ದು ಅನ್ನೋದನ್ನು ವಿಚಾರ ಮಾಡಿ ಒಟ್ಟಾರೆ ಸದನ ನಡೆಸ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ನಮ್ಮ ಕರ್ತವ್ಯವನ್ನು ನಾವು ಮಾಡ್ತೀವಿ. ಅದು ನಮ್ಮ ಕರ್ತವ್ಯ ವಿಫಲವಾದಾಗ ಅದು ಅವರ ಫಂಡಮೆಂಟಲ್ ರೈಟು, ಅವ್ರು ಮಾಡ್ತಾರೆ. ಅವ್ರು ಮಾಡಿದರೆ ನಾನು I am the custodian of the house. ಅವ್ರ ಯೋಗಕ್ಷೇಮ ನೋಡ್ಕೊಳ್ಳೋಕೆ ನಾನು ಬಂದಿದ್ದೀನಿ. ವಾಕಿಂಗಿಗೆ ಬಂದಿರ್ತೀನಿ ಯೂಸ್ವಲಿ. ಅದಕ್ಕೆ ಅವ್ರಿಗೆ ಮೆಡಿಕಲ್ ಫೆಸಿಲಿಟೀಸು, ಟೀ ಕಾಫಿ, ಬಿಸಿನೀರು ಎಲ್ಲ ವ್ಯವಸ್ಥೆ ಮಾಡಿದ್ದೀನಿ. ಡಾಕ್ಟರ್ಸ್ ಎಲ್ಲ ನೋಡಿ ರಾತ್ರಿ ಹನ್ನೆರಡುವರೆ ಮಟ್ಟ ಅವ್ರು ಕೂಡ ಇದ್ದೆ ನಾನು. ಮತ್ತೀಗ ಬೆಳಗ್ಗೆ ಬಂದೀನಿ. ಅದು ಅವ್ರು ಮಾಡಿದ್ರು ಸಹಿತ ಅವ್ರು ನಮ್ಮ ಮನೆಯ ಸದಸ್ಯರಿದ್ದರೆ ಅವ್ರ ಬಗ್ಗೆ ಕಾಳಜಿಯನ್ನು ವಹಿಸೋದು ನಮ್ಮ ಧರ್ಮ, ನಾನು ಮಾಡಿದ್ದೀನಿ.
Okay sir, yes, thank you sir. ಇದಿಷ್ಟು ಪರಿಷತ್ನ ಸಭಾಪತಿ BasavarajHoratti ಅವರ ಮಾತು. ಕ್ಯಾಮ್ರಾ ಪರ್ಸನ್ ಸತ್ಯ ಜೊತೆ Soumya Haasan, B T V news, Bengaluru.